ಕೋಲಾರದಲ್ಲಿ ಗ್ರಾಮಸ್ಥರಿಂದ ಚುನಾವಣಾ ಬಹಿಷ್ಕಾರ. kolar ಜಿಲ್ಲೆ Srinivasapur ತಾಲೂಕಿನ ದಳಸನೂರು ಗ್ರಾಮದಲ್ಲಿ ಘಟನೆ. ರೈತರ ಸಾಗುವಳಿ ಜಮೀನನ್ನ ವಶಪಡಿಸಿಕೊಂಡ ಅರಣ್ಯ ಇಲಾಖೆ ಕ್ರಮಕ್ಕೆ ಖಂಡನೆ. ಲೋಕಸಭೆ ಚುನಾವಣೆ ಮತದಾನ ಬಹಿಷ್ಕಾರ ಮಾಡಲು ಗ್ರಾಮಸ್ಥರ ನಿರ್ಧಾರ. ನೂರಾರು ಎಕರೆ ಸಾಗುವಳಿ ಜಮೀನು ವಶಕ್ಕೆ ಪಡೆದಿರುವ ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಹಾಗೂ ಡಿಎಫ್ಒ ಏಡುಕೊಂಡಲು ವಿರುದ್ಧ ಪ್ರತಿಭಟನೆ. ನೂರಾರು ಎಕರೆ ರೈತರು ಜಮೀನನ್ನ ಕಳೆದುಕೊಂಡ್ರು. ರೈತರ ನೆರವಿಗೆ ಬಾರದ ಸರ್ಕಾರದ ಕ್ರಮಕ್ಕೆ ಖಂಡನೆ. ಜಂಟಿ ಸರ್ವೆ ಮಾಡಿಸಿ ರೈತರ ನೆರವಿಗೆ ಬರುವಂತೆ ಸರ್ಕಾರಕ್ಕೆ ಒತ್ತಡ.
ಹೆಸರು ವೀರಭದ್ರ ಸ್ವಾಮಿ ಅಂತೇಳಿ. ನೋಡಿ, ನಿಮಗೊಂದು ಟಿಪ್ಪಣಿ ಪೇಪರ್ ನೋಡಿಸ್ತಾ ಇದ್ದೀನಿ. ಇದು ನಲವತ್ತ್ಮೂರನೇ ಇಸ್ವಿದಿದು. ನಲವತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತ್ಮೂರರಲ್ಲಿ ಸ್ಯಾಂಕ್ಷನ್ ಆಗಿರುವಂಥ ಜಮೀನುಗಳನ್ನು ಇವತ್ತು ತೆರವುಗೊಳಿಸುವಂಥ ಕೆಲಸ ಯಾರಿನಿಂದ? ಇವನು ಹುಚ್ಚ ಇದ್ದಾನೆ, ಡಿ ಎಫ್ ಒ ಏಡುಕೊಂಡಲವರಿಂದ. ಆ ಏಡು ಏಡುಕೊಂಡಲವರನ್ನ ಮುಂದೆ ಇಟ್ಕೊಂಡು ಸರ್ಕಾರ ಈ ಆಟ ಆಡ್ತಾ ಇದೆ. ನಮ್ಮ ಮತವನ್ನೇ ಪಡೆದು ನಮ್ಮನ್ನೇ ವಂಚಿಸುವಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇದೆ.
ಗ್ರಾಮದಲ್ಲಿ ಬ್ಯಾನರ್ ಅಳವಡಿಸಿ ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರಕ್ಕೆ ನಿರ್ಧಾರ.